24ನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳು, ಇನ್ನೂ ಹಲವು ಮಂತ್ರಿಗಳು, ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳು ಬಾಣಾವರ ಹೋಬಳಿ ಕೇಂದ್ರಕ್ಕೆ ಬಂದು ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಅದಕ್ಕೋಸ್ಕರ ಅವರೆಲ್ಲರಿಗೆ ಸ್ವಾಗತವನ್ನು ಬಯಸೋ ದೃಷ್ಟಿಯಿಂದ ನಾವೆಲ್ಲ ಅವರೇನು ಅಭಿವೃದ್ಧಿ ಕಾರ್ಯಗಳಿಗೋಸ್ಕರವಾಗಿ ಇವತ್ತು ಇಲ್ಲಿ ಆಗಮಿಸ್ತಾ ಇದ್ದಾರೆ, ಅವರಿಗೆ ನಾವು ಮಾಧ್ಯಮದ ಮುಖಾಂತರ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸಲಿಕ್ಕೆ ನಾವು ಇವತ್ತು ಅರ್ಜೆಂಟಾಗಿ ಪತ್ರಿಕಾ ಹೈಸ್ಕೂಲ್ ಗ್ರೌಂಡ್
ಕನಕ ಭವನದ ಧ್ವಜ ಒಂದಿಗೆ
ಇಲ್ಲಿ
ಕನಕ ಸಮುದಾಯ ಭವನ.
ಅಡ್ರೆಸ್ ಸಮುದಾಯ ಭವನ ಒಂದೇ ಅಲ್ಲ, ಅದನ್ನು
ಅಡ್ರೆಸ್, ಜಾಗ ರೆಡಿ ಜಾಗ ಜೊತೆಯಲ್ಲಿ
ಆಂಜನೇಯ ಸ್ವಾಮಿ.
ಅದಕ್ಕೋಸ್ಕರನೇ ಮುಖ್ಯವಾಗಿ ಬರ್ತಾ ಇದ್ದಾರೆ. ಅದಲ್ಲದೆ ಇಡೀ ತಾಲೂಕಿನ ಎಲ್ಲ ಕಾರ್ಯಕ್ರಮಗಳನ್ನು ಅಲ್ಲಿ ಅವರು ಕೊಟ್ಟ ಮಾತಿನಂತೆ ನಾನೇ ಬರ್ತೀನಿ ಸಮುದಾಯ ಭವನವನ್ನು ಪ್ರಾರಂಭ ಮಾಡೋಕ್ಕೆ ಅಂತೇಳಿ ಮಾತು ಕೊಟ್ಟಿದ್ರು. ಅದರಂತೆ ಬರ್ತಾ ಇದ್ದಾರೆ. ಅದರ ಜೊತೆಯಲ್ಲಿ
ಭವನ ಎಷ್ಟರಲ್ಲಿ ನಿರ್ಮಾಣ? ಭವನ ಎಷ್ಟು ಇದರಲ್ಲಿ ನಿರ್ಮಾಣ ಆಗಿದೆ?
ಸುಮಾರು 1.5 ಕೋಟಿ ಮೇಲೆ, 1.5 ಕೋಟಿ.
ಎಷ್ಟು ಸರ್?
ಯಾದವಾನಂದ ಸಮುದಾಯ ಭವನ,
ಮಡಿವಾಳ ಮಾಚಿದೇವ.
ಮಡಿವಾಳ ಮಾಚಿದೇವರ ಸಮುದಾಯ ಭವನ, ಗಂಡಸಿನಲ್ಲಿ ಎರಡನೇ ಹಂತದ ಸಮುದಾಯ ಕನಕ ಸಮುದಾಯ ಭವನ, ಅಲ್ಲ ಬೀರಲಿಂಗೇಶ್ವರ ಸಮುದಾಯ ಭವನ ಮತ್ತು
ಎರಡನೇ ಹಂತ. ಬೀರ್ಲಿಂಗೇಶ್ವರ. ಮಲ್ಲೇಶ್.
ಮಲ್ಲೇಶ್ವರದ ಎರಡನೇ ಹಂತದ ಸಮುದಾಯ ಭವನ, ಆಮೇಲೆ ಜೀಪುರ ದೇವಸ್ಥಾನದ ಹತ್ರ, ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಸಮುದಾಯ ಭವನ, ಈ ರೀತಿ ಸುಮಾರು 5 ಕೋಟಿ ರೂಪಾಯಿಗಳ ಸಮುದಾಯ ಭವನಗಳ ಶಿಲಾನ್ಯಾಸನ ಮಾಡ್ತಾ ಇದ್ದಾರೆ.
5 ಕೋಟಿ ಸರ್.
5 ಇವು ಭವನಗಳನ್ನೇ ನಾನು ನಮ್ಮ ಅರಸೀಕೆರೆಗೆ ನಿರಾಶ್ರಿತರು ಬರ್ತಕ್ಕಂಥದ್ದು ಜಾಸ್ತಿ, ನಿರಾಶ್ರಿತರ ತಾಣ. ಅದಕ್ಕೋಸ್ಕರ ನಿರಾಶ್ರಿತರನ್ನು ಇಲ್ಲಿ ರೈಲ್ವೆ ಜಂಕ್ಷನ್ ಇರೋದ್ರಿಂದ ತಂದು ಬಿಟ್ಟೋಗ್ತಾರೆ, ಅವ್ರಿಗೆಲ್ಲ ಆಶ್ರಯ ಕೊಡಬೇಕು ಅಂತ ಹೇಳ್ಬಿಟ್ಟು 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ನಿರಾಶ್ರಿತರ ತಾಣವನ್ನು ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ.
ಜಾಗ ಎಲ್ಲಿ ಸರ್ ಅದು?
ಜಾಗ ಬಾಳೆಹಳ್ಳಿ ಗೇಟ್, ಬಾಳೆಹಳ್ಳಿ ಬಾಳೆಹಳ್ಳಿ.
ಬರುತ್ತಲ್ಲ 900 ಅದು ಒಂದು 23,
ಅದು ಎಷ್ಟು ಎಕರೆ?
250.
25 ಕೋಟಿ.
ಅಲ್ಲ, ಎಕರೆ?
ಇಂಡಸ್ಟ್ರಿಯಲ್ ಏರಿಯಾ 250.
ಇನ್ನು 120. ಈಗ ಫಸ್ಟ್ ರೌಂಡಲ್ಲಿ.
ಒಂದು ಅಂದಾಜು ಎಷ್ಟು ಸರ್?
ಹಾಂ, ಯಾರು?
ಅಂದಾಜು ಎಷ್ಟು? ಅಮೌಂಟ್ ಎಷ್ಟಿದೆ ಸರ್?
ಸೈಟ್ ಮಾಡ್ತಾರೆ.
140 ಎಕರೆ.